ಸ್ಟಾರ್ಟ್.
ಹಾಯ್ ಫ್ರೆಂಡ್ಸ್, ಮೆಂತೆ ರೈಸ್ ಮಾಡ್ತಾಯಿದ್ದೀನಿ ನೋಡಿ. ಏನೇನು ಸಾಮಾನು ಬೇಕು ಅಂದರೆ, ಇದು ಮಸಾಲೆ, 3 ಏಲಕ್ಕಿ ತೊಗೊಂಡಿದ್ದೀನಿ. ಫಸ್ಟು ಅಕ್ಕಿ ನೋಡ್ಕೊಳ್ಳಿ. ಈ ಕಪ್ಪಲ್ಲಿ 2 ಕಪ್ ಅಕ್ಕಿ, 2.25 ಕಪ್ ಅಕ್ಕಿ ತೊಳೆದಿದ್ದೀನಿ. ಇದು ಅಕ್ಕಿ 2.25 ಕಪ್ ಅಕ್ಕಿ. ಆಮೇಲೆ ಇದು ಒಂದು ಸಣ್ಣದು ಸ್ಪೂನು ಗಸಗಸೆ. ಆಮೇಲೆ ಇಲ್ಲಿ ಮಸಾಲೆ, ಇದು 5 ಪೀಸ್, ಈ ಥರ 5 ಪೀಸು ಚಕ್ಕೆ ಇದೆ, 6 ಲವಂಗ ಇದೆ, 3 ಏಲಕ್ಕಿ ಇದೆ, ತೆಂಗಿನಕಾಯಿ, ಶುಂಠಿ, ಒಂದು ಬೆಳ್ಳುಳ್ಳಿ, ಒಂದು ದಪ್ಪದು ಬೆಳ್ಳುಳ್ಳಿ, ಒಂದು ಚಿಕ್ಕದು ಈರುಳ್ಳಿ ರುಬ್ಬಕ್ಕೆ ಇದಿಷ್ಟು, ಮೆಣಸಿನ್ಕಾಯಿ ಇಷ್ಟು, ಇದಿಷ್ಟು ರುಬ್ಬಬೇಕ್ರಿ ಮಸಾಲೆ ಜೊತೆಗೆ. ಇದು ಮಿಕ್ಸಿಗೆ ಹಾಕ್ಕೊಂಡು ಇದಿಷ್ಟು ರುಬ್ಬೇಕ್ರಿ. ಆಮೇಲೆ ಒಗ್ಗರಣೆಗೆ ಈರುಳ್ಳಿ, ಅವರೆಕಾಳು, ಮೆಂತ್ಯ ಸೊಪ್ಪು ಇಷ್ಟು ಒಗ್ಗರಣೆಗೆ ಹಾಕ್ಬೇಕ್ರಿ. ನೀರು ಇದಕ್ಕೆ 1 ಕಪ್ ಅಕ್ಕಿಗೆ 2.5 ಕಪ್ ಹಾಕ್ಬೇಕ್ರಿ ನೀರು, ಆವಾಗ ಚೆನ್ನಾಗಿ ಬರುತ್ತೆ. ಮಿಕ್ಸಿ ಮಾಡ್ಬೇಕಾದ್ರೆ ಒಂದು ಸ್ವಲ್ಪ ಇಷ್ಟು ಹಾಕಿ ಮಿಕ್ಸಿ ಮಾಡ್ಕೊಂಡ್ರೆ ಸಾಕು. ಇದ್ರಾಗ ಅರ್ಧ ಕಪ್ ಮಿಕ್ಸಿ ನೀರು ಅರ್ಧ ಕಪ್ ತೊಗೊಂಡು ಮಿಕ್ಸಿ ಮಾಡ್ಕೊಂಬಿಡಿ. ಮಾಡಿ ನೋಡಿ, ಇದಿಷ್ಟು ಸ್ವಲ್ಪ
ಫ್ರೈ ಮಾಡಿ.
ನೋಡಿ, ಇದಿಷ್ಟು ಸ್ವಲ್ಪ ಫ್ರೈ ಮಾಡ್ತಾಯಿದ್ದೀನಿ. ಗಸಗಸೆ ಇದೆಲ್ಲ ಮಸಾಲೆ ಎಲ್ಲ ಸ್ವಲ್ಪ ಫ್ರೈ ಮಾಡ್ಕೊಂಡಿದ್ದೀನಿ. ಫ್ರೈ ಮಾಡಿಕೊಂಡು ಇದು ಮಿಕ್ಸಿಯಲ್ಲಿ ಹಾಕ್ತೀನಿ ನೋಡಿ. ಇದಿಷ್ಟು ಮೆಣಸಿನ್ಕಾಯಿ, ಈರುಳ್ಳಿ, ಬೆಳ್ಳುಳ್ಳಿ, ತೆಂಗಿನಕಾಯಿ, ಶುಂಠಿ, ಇದಿಷ್ಟು ಮಸಾಲೆ, ಇದು ಗಸಗಸೆ, ಚಕ್ಕೆ, ಲವಂಗ, ಇದಿಷ್ಟು ಮಿಕ್ಸಿ ಮಾಡ್ಕೋಬೇಕ್ರಿ. ಆಮೇಲೆ ಒಗ್ಗರಣೆ ಹಾಕ್ಬೇಕ್ರಿ.
ಯಾಕೆ? ಹಾಂ.
ಹಾಂ ವೀಕ್ಷಕರೇ, ಈರುಳ್ಳಿ, ಅವರೆಕಾಳು ಮಾಗಿದೆ. ಇವಾಗ ಮಸಾಲೆ ರುಬ್ಬಿದ್ದು ಹಾಕ್ತಾ ಇದ್ದೀನಿ. ಇವಾಗ ಸ್ವಲ್ಪ ಮಸಾಲೆ ರುಬ್ಬಿದ್ದು ಹಾಕ್ತಾ ಇದ್ದೀನಿ ನೋಡಿ. ಆಮೇಲೆ ಒಂದು ಚಿಟಿಕೆ ಅರಿಶಿನ ಹಾಕ್ತೀನಿ ರೀ. ಒಂಚೂರು ಅರಿಶಿನ ಹಾಕಿದ್ದೀನಿ. ಆಮೇಲೆ ಮೆಂತ್ಯ ಸೊಪ್ಪು ಹಾಕ್ತೀನಿ.
ಸ್ಟಾರ್ಟ್ ಮಾಡಿದ್ದು ನೋಡಿ ವೀಕ್ಷಕರೇ, ಈಗ ಉಪ್ಪು ಹಾಕ್ತಾ ಇದ್ದೀನಿ 2 ಸ್ಪೂನ್. ಇದರಲ್ಲಿ 2 ಸ್ಪೂನ್, 2 ಕಪ್ ಅಕ್ಕಿಗೆ 2 ಸ್ಪೂನ್ ಮಸಾಲೆ ಎಲ್ಲ ಸೇರಿ 2 ಸ್ಪೂನ್ ಉಪ್ಪು ಹಾಕಿದ್ದೀನಿ. ಈ ಥರ ಮಾಗಿದೆ ನೋಡಿ, ಮೆಂತ್ಯ ಸೊಪ್ಪು, ಈರುಳ್ಳಿ ಎಲ್ಲ, ಅವರೆಕಾಳು ಎಲ್ಲ ಚೆನ್ನಾಗಿ ಮಾಗಿದೆ. ಇವಾಗ ನೀರು ಹಾಕ್ತಿದ್ದೀನಿ ನೋಡಿ. ನೋಡಿ ವೀಕ್ಷಕರೇ, ಮೆಂತ್ಯ ರೈಸ್ ರೆಡಿ. 2 ಕೂಗ್ಸಿದ್ದೀನಿ ಕುಕ್ಕರ್ಗೆ ಹಾಕಿ. ಮೆಂತ್ಯ ರೈಸ್ ರೆಡಿ ನೋಡಿ. ನೋಡಿ, ಮೆಂತ್ಯ ರೈಸ್ ರೆಡಿಯಾಗಿದೆ. ಕುಕ್ಕರ್ಗೆ ಹಾಕಿದ್ಮೇಲೆ 2 ಕೂಗಿಸ್ಬೇಕು, ಆಮೇಲೆ ವಿಸಲ್ ತೆಗೆದು ಇದು ಮಾಡಬೇಕು. ನೋಡಿ, ಮೆಂತ್ಯ ಅವರೆಕಾಳು ಎಲ್ಲ ಚೆನ್ನಾಗಾಗಿದೆ. ಲೈಕ್ ಮಾಡಿ, ಶೇರ್ ಮಾಡಿ, ಆಮೇಲೆ ಸಬ್ಸ್ಕ್ರೈಬ್ ಮಾಡಿರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.